ಒಳ ಮೀಸಲಾತಿ ಸಮೀಕ್ಷೆ ಉಪಜಾತಿ ಕಾಲಂನಲ್ಲಿ ಹೊಲೆಯ ಎಂದು ನಮೂದಿಸಿ ಸತೀಶ್ ರಾಜಣ್ಣ. ಒಳ ಮೀಸಲಾತಿಗಾಗಿ ನಿವೃತ್ತ ನ್ಯಾಯಮೂರ್ತಿ ಎಚ್.ಎನ್. ನಾಗಮೋಹನ್ ದಾಸ್ ಆಯೋಗ ನಡೆಸುತ್ತಿರುವ ಸಮೀಕ್ಷೆಯಲ್ಲಿ ಬಲಗೈಗೆ ಸಂಬಂಧಿಸಿದ 37 ಉಪಜಾತಿಗಳವರು ಉಪಜಾತಿ ಕಾಲಂನಲ್ಲಿ ಕಡ್ಡಾಯವಾಗಿ ಹೊಲೆಯ ಎಂದು ನಮೂದಿಸಬೇಕು ಎಂದು ಬಲಗೈ ಸಮುದಾಯ ಮುಖಂಡ ಸತೀಶ್ ರಾಜಣ್ಣ ತಿಳಿಸಿದರು. ನಗರದ ಪತ್ರಕರ್ತರ ಭವನದಲ್ಲಿ ಸೋಮವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪರಿಶಿಷ್ಟ ಜಾತಿಯಲ್ಲಿರುವ 101 ಜಾತಿಗಳಿಗೆ ಜನಸಂಖ್ಯೆಗೆ ಅನುಗುಣವಾಗಿ ಒಳ ಮೀಸಲಾತಿ ಪ್ರಮಾಣ ಹಂಚಿಕೆಗಾಗಿ ಸಮೀಕ್ಷೆ ನಡೆಸಲಾಗುತ್ತಿದೆ. ಸದಾಶಿವ ಆಯೋಗ ಹಾಗೂ ಜೆಸಿ ಮಾಧುಸ್ವಾಮಿ ಸಮಿತಿಯ ವರದಿಗಳಲ್ಲಿನ ನ್ಯೂನತೆಗಳನ್ನು ಸರಿಪಡಿಸಿ ವೈಜ್ಞಾನಿಕವಾಗಿ ಮಾಹಿತಿ ಸಂಗ್ರಹಿಸಲು ಹೊಸದಾಗಿ ಸಮೀಕ್ಷೆ ನಡೆಸಲಾಗುತ್ತಿದೆ ಎಂದರು. ಹೊಲೆಯ ಎಂದು ನಮೂದಿಸಲು ಬಲಗೈ ಜನಾಂಗಕ್ಕೆ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಜಿಲ್ಲಾ ಜಾಗೃತಿ ಸಮಿತಿಯು ಜಿಲ್ಲೆಯ ಎಲ್ಲ ತಾಲೂಕುಗಳಿಗೆ ಭೇಟಿ ನೀಡಿ ಅರಿವು ಮೂಡಿಸಲು ಮುಂದಾಗಿದ್ದೇವೆ. ಏಪ್ರಿಲ್ 28ರಂದು ಮಾಲೂರು, ಶ್ರೀನಿವಾಸಪುರ ತಾಲೂಕಿಗೆ, ಏಪ್ರಿಲ್ 29 ಕೆಜಿಎಫ್ ಬಂಗಾರಪೇಟೆ ಹಾಗೂ ಏಪ್ರಿಲ್ 30ರಂದು ಕೋಲಾರ, ಮುಳಬಾಗಿಲಿಗೆ ನಮ್ಮ ತಂಡವು ಭೇಟಿ ನೀಡಿ ಜಾಗೃತಿ ಮೂಡಿಸುತ್ತೇವೆ ಎಂದು ಮಾಹಿತಿ ನೀಡಿದರು.
ಈ ಪರಿಶಿಷ್ಟ ಜಾತಿಯ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅಂತ ಏನು ಹೇಳ್ತಾ ಇದ್ದೀರಿ, ವಲಯ ಸಮುದಾಯ ಒಳ ಮೀಸಲಾತಿಯನ್ನು ಜಾರಿಗೊಳಿಸಬೇಕಾದ್ರೆ ನಿಮಗೆಲ್ಲರಿಗೂ ಗೊತ್ತಿರುವಂಗೆ 15%, ಶೇಕಡ 15% ಮೀಸಲಾತಿನಲ್ಲಿ 6% ಎಡಗೈ ಸಮುದಾಯದವರಿಗೆ, 5% ಬಲಗೈ ಸಮುದಾಯದವರಿಗೆ, 3% ಬೋವಿಗಳಿಗೆ ಮತ್ತು 1% ಇತರೆ ಪರಿಶಿಷ್ಟ ಜಾತಿಯವರಿಗೆ ಅಂತ ನಿಗದಿ ಮಾಡಿದ್ದಾರೆ. ಆದರೆ ಇದು ಯಾವ ಆಧಾರದ ಮೇಲೆ ನಿಗದಿ ಮಾಡಿದ್ದಾರೆ? ಬಹುಶಃ ನಿಮ್ಗೆಲ್ಲರಿಗೂ ಗೊತ್ತಿರುವಂಗೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಸುಮಾರು 60%, ಶೇಕಡ 60ಕ್ಕಿಂತ ಹೆಚ್ಚಿನ ಜನಸಂಖ್ಯೆ ಇರತಕ್ಕಂತಹ ನಮ್ಮ ವಲಯ ಸಮುದಾಯದ 37 ಉಪ ಪಂಗಡಗಳನ್ನು ಹೊಂದಿರತಕ್ಕಂಥ ವಲಯ ಸಮುದಾಯದವರಿಗೆ ಯಾಕೆ 5% ಕೊಡ್ತಾ ಇದ್ದೀರಿ? ಕೇವಲ 40% ಇರೋರಿಗೆ ನೀವು 10% ಕನ್ಸಿಡರ್ ಮಾಡ್ತಾ ಇದ್ದೀರಾ. ಅದರಲ್ಲಿ 6% ಎಡಗೈ ಸಮುದಾಯದವ್ರು ಕೊಡ್ತಾ ಇದ್ದೀರಾ, 3% ಬೋವಿ ಸಮುದಾಯದವ್ರು ಕೊಡ್ತಾ ಇದ್ದೀರಾ, 1% ಇತರೆ ಪರಿಶಿಷ್ಟ ಜಾತಿಯವರು ಕೊಡ್ತಾ ಇದ್ದೀರಾ. ಆದರೆ 60ಕ್ಕಿಂತ ಹೆಚ್ಚು, ಶೇಕಡ 60ಕ್ಕಿಂತ ಹೆಚ್ಚಿನ ಜನಸಂಖ್ಯೆ ಇರುವಂತಹ ವಲಯ ಸಮುದಾಯದವರಿಗೆ 5% ಯಾಕೆ ನಿಗದಿ ಮಾಡ್ತಾ ಇದ್ದೀರಾ ನೀವು? ಇದು ಗಣತಿ ಸರಿಯಾಗಿ ಆಗಿಲ್ಲ. ಆ ಕಾರಣಕ್ಕೋಸ್ಕರ ಇವತ್ತು ನಾವು ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೀರಿ, ಇನ್ನೊಂದ್ಸರಿ ಜಾತಿ ಗಣತಿ ಆಗಬೇಕು ಅಂತ. ಇದಕ್ಕೆ ಸಕಾರಾತ್ಮಕ ಸ್ಪಂದಿಸಿರ್ತಕ್ಕಂಥ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಮತ್ತೊಂದ್ಸರಿ ಜನಗಣತಿಯನ್ನು ಮಾಡ್ತಾ ಇದೆ. ತುಂಬಾ ಇದು ಆಶಾದಾಯಕ. ನಾವು ಏನು ಜನಸಂಖ್ಯೆ ಇದ್ದೀರಿ, ನಾವು ಏನು ನಮ್ಮ ಸಮುದಾಯದ ವಲಯರಂತ ಏನು ಹೇಳ್ಕೊಳ್ತಾ ಇದ್ದೀರಿ ಎಲ್ಲ ಜಿಲ್ಲೆಗಳಲ್ಲೂ ಕೂಡ, ಅವರನ್ನು ಮತ್ತೊಂದು ಸರಿ ಸರ್ವೆ ಮಾಡಿ ನಿಜವಾಗ್ಲೂ ನಾವು 60%ಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿದ್ದರೆ, ಅವ್ರು ಏನು ಹೇಳ್ಕೊಳ್ತಾ ಇದ್ದಾರೆ ಎಲ್ಗೈದವರು, ನಾವು ಬಲಗೈದವ್ರಿಗಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದೀರಿ ಅಂತ ಹೇಳ್ತಾ ಇದ್ದಾರೆ. ಆದರೆ ನಿಜವಾಗ್ಲೂ ಅದು ವಿಚಾರ ಅಲ್ಲ. ಬಲಗೈ ಸಮುದಾಯ, ವಲಯ ಸಮುದಾಯ ಇಡೀ ಕರ್ನಾಟಕದಲ್ಲಿ ಅತ್ಯಧಿಕ ಜನಸಂಖ್ಯೆಯನ್ನ ಹೊಂದಿದ್ದೀರಿ. ಆ ಜನಸಂಖ್ಯೆ ಅನುಗುಣವಾಗಿ ನಮಗೆ ಮೀಸಲಾತಿ ನಿಗದಿ ಆಗಬೇಕು ಅನ್ನೋದೇ ನಮ್ಮ ಇಡೀ ಕರ್ನಾಟಕ ರಾಜ್ಯದ ಸಲವಾದಿ ಸಂಘ ಮತ್ತು ಕೋಲಾರ ಜಿಲ್ಲೆಯ ಸಂಘ ಪರವಾಗಿ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೀವಿ.